ಸಮಸ್ತ ಆಯುಷ್ ವಾಹಿನಿಯ ವೀಕ್ಷಕರಿಗೆ Mudra therapy ವಿಶೇಷ ಸಂಚಿಕೆಗಳಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು ಥೈರಾಯ್ಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಥೈರಾಯ್ಡ್ ಬಂದ್ರೆ ಯಾವ ರೀತಿಯಾದಂತಹ ಮುದ್ರೆಗಳನ್ನ ನಾವು ಯೂಸ್ ಮಾಡ್ಕೊಂಡ್ರೆ ಮನೆಯಲ್ಲೇ ಕುಳಿತುಕೊಂಡು ಥೈರಾಯ್ಡ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು ಅಂತ. ಆದ್ರೆ ಈ ಥೈರಾಯ್ಡ್ ಜೊತೆಗೆ ಬೇರೆ ಏನಾದ್ರೂ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತಾ ಅಥವಾ ಬೇರೆ ಕಾಯಿಲೆಗಳು ನಮಗೆ ಬರುತ್ತಾ ಅನ್ನುವಂಥದ್ದು ಎಲ್ರಿಗೂ ಒಂದು ಭಯಾನಕವಾಗಿರುವಂತಹ ಒಂದು ಕ್ವಶನ್ ಕಾಡ್ತಿರುತ್ತೆ. ಯಾಕಂದ್ರೆ ಥೈರಾಯ್ಡ್ ಬಗ್ಗೆ ನಮಗೆ ನಾಲೆಡ್ಜ್ ಕಡಿಮೆ ಇರುತ್ತೆ. ಹಾಗಿದ್ರೆ ಥೈರಾಯ್ಡ್ಗೆ ಸಂಬಂಧಿಸಿರುವ ಹಾಗೆ ಯಾವ ಕಾಯಿಲೆಗಳು ಬರಬಹುದು ಅನ್ನುವಂಥ ಒಂದು ಮಾಹಿತಿಯನ್ನ ಡಾಕ್ಟರ್ ಲತಾ ಶೇಖರ್ ಅವರು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಥೈರಾಯ್ಡ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತುಂಬಾ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತಾ ಇದ್ದೀರಾ. ಆದ್ರೆ ಈ ಥೈರಾಯ್ಡ್ ಜೊತೆಗೆ ಬೇರೆ ಏನಾದ್ರೂ ಅದಕ್ಕೆ ಅಂಟ್ಕೊಂಡ ಹಾಗೆ ಬೇರೆ ಯಾವ್ದಾದ್ರು ಕಾಯಿಲೆಗಳು ಬರಬಹುದಾ?
ಖಂಡಿತ ಬರುತ್ತೆ. ಈಗ ಎಷ್ಟೋ ಜನಕ್ಕೆ ವಾಯ್ಸಲ್ಲಿ ಪ್ರಾಬ್ಲಮ್, ವಾಯ್ಸ್ ಬಾಕ್ಸಲ್ಲಿ ಪ್ರಾಬ್ಲಮ್ ಆಗಿರೋದು ನೋಡಿರ್ಬೋದು. ಹಾಗೇನೆ ಇನ್ನು ಕೆಲವರಿಗೆ ಇಲ್ಲಿ ಗಂಟ್ಲು ದಪ್ಪ ಆಗ್ತಾ ಹೋಗುತ್ತೆ, ಅಂದರೆ ಥೈರಾಯ್ಡ್ ಗ್ರಂಥಿ ಸ್ವೆಲ್ಲಿಂಗ್ ಆಗುವಂಥದ್ದು. ಸೊ ಅದು ಈಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಲ್ಲದೆ ಒಂದು ಟ್ಯೂಮರ್ಸ್ ಥರ ಉಂಟಾಗೋದು. ಎಷ್ಟೋ ಜನ ಕೇಳಿರ್ಬೋದು, ಥೈರಾಯ್ಡೇ ತೆಗೆದು ಹಾಕಿರ್ತಾರೆ, ಟ್ಯೂಮರ್ ಥರ ಆಗಿದೆ, ಒಳಗಡೆ ಕಾರ್ಸಿನೋಮ ಸಿಂಪ್ಟಮ್ ಇದೆ ಅಂತ, ಅಂದರೆ ಕ್ಯಾನ್ಸರಸ್ ಥರ ಇರುತ್ತೆ ಕೆಲವರಲ್ಲಿ. ಸೊ ಯಾಕೆ ಈ ಥರ ಟ್ಯೂಮರ್ಸ್ ಉಂಟಾಗುತ್ತೆ ಅಂದರೆ ಅಯೋಡಿನ್ ಡಿಫಿಷಿಯನ್ಸಿ ಅಂತ ಹೇಳ್ತಾರೆ. ಬಟ್ ಬೇರೆ ಕಾರಣಗಳಿಂದ ಕೂಡ ಗಂಟ್ಲಲ್ಲಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಇದು ಮಲ್ಟಿಪಲ್ ಸೆಲ್ ಗ್ರೋತ್ ಆಗುವಂಥದ್ದು. ನೀವು ಅದು ಟೆಸ್ಟ್ ಮಾಡಿ ನೋಡ್ತೀವಿ ಏನಾಗಿದೆ ಅಂತ, ಸಿರಿಂಜಲ್ಲಿ ಎಲ್ಲ ತಗೊಳ್ಳೋದೆಲ್ಲ ನೋಡಿರ್ಬೋದು. ಸೊ ಆ ಥರ ಮಾಡಿದಾಗ ಕೂಡ ಅದು ಓವರ್ ಗ್ರೋತ್ ಆಗ್ಬೋದು, ಒಳಗಡೆ ಸ್ವಲ್ಪ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ. ಸೊ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಇದೆಲ್ಲ ಥೈರಾಯ್ಡ್ ಗ್ರಂಥಿಗೆ ಸಮಸ್ಯೆನೇ ಹೊರತು ಬೇರೆ ಕಾರಣ ಅಂತ ಅಲ್ಲ. ಈಗ ಸಡನ್ನಾಗಿ ಅದು ಕ್ಯಾನ್ಸರಸ್ ಆಗೋದಿಲ್ಲ. ಯಾವಾಗ ಗ್ಲ್ಯಾಂಡ್ ದೊಡ್ಡದಾಗ್ತಾ ಹೋಗುತ್ತೆ, ಅಲ್ಲಿ ಒಳಗಡೆ ಇನ್ಫೆಕ್ಷನ್ ಆದರೆ ಮಾತ್ರ ಆ ಥರ ಪ್ರಾಬ್ಲಮ್ ಆಗ್ತಾ ಹೋಗೋದು. ಇಲ್ಲ ಕಾಮನ್ ಆಗಿ ಕೆಲವು ಏಜ್ ಆದ ನಂತರ ಥೈರಾಯ್ಡ್ ಗ್ರಂಥಿ ದೊಡ್ಡದಾಗುತ್ತೆ. ಸೊ ಆಗ ಅವ್ರು ಏನು ಮಾಡಬಾರ್ದು, ಆ್ಯಕ್ಚುಲಿ ಅದು ಸಣ್ಣ ಆಗ್ಲಿಕ್ಕೆ ನ್ಯಾಚುರಲ್ ರೆಮಿಡೀಸ್ ಏನಿದೆ ಅಷ್ಟನ್ನು ಮಾತ್ರ ಫಾಲೋ ಮಾಡ್ಕೋಬೇಕು. ಅದನ್ನು ಟಚ್ ಮಾಡಿದ್ರೇ ಪ್ರಾಬ್ಲಮ್ ಆಗ್ತಾ ಹೋಗುವಂಥದ್ದು.
ಹಾಗಿದ್ರೆ ನಾವು ಯಾವ ಮುದ್ರೆಯನ್ನ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ?
ಈಗ ಎಕ್ಸ್ಟ್ರಾ ಗ್ರೋತ್ ಅಂತ any extra growth, tumours, cancer ಏನೇ ಇದ್ರೂ ಕೂಡ ಗಾಯತ್ರಿ ಮುದ್ರಾಸ್ ಅಂತ, ಇದು ತುಂಬಾ ವಂಡರ್ಫುಲ್ ಮುದ್ರಾಸ್ದು ಕಾಂಬಿನೇಷನ್. ಇದು 32 ಮುದ್ರಾಸ್ದು ಕಾಂಬಿನೇಷನ್. ಸೊ ಅದು ಒಂದು ಮಂತ್ರ ಒಂದು ಮುದ್ರಾ ಆ ಥರ ಮಾಡ್ಕೊಂಡು ಹೋಗ್ತಾ ಬರ್ಬೇಕಾಗತ್ತೆ. ಸೊ 32 ಮುದ್ರಾಗಳ ಕಾಂಬಿನೇಷನ್ನ ನೀವು ನಿಧಾನಕ್ಕೆ ಕೂತ್ಕೊಂಡು ನಿಧಾನಕ್ಕೆ ಕಲ್ತ್ಕೊಂಡು ಮಾಡ್ತಾ ಹೋಗ್ಬೇಕು.
ವೀಕ್ಷಕರೇ, ನೋಡಿದ್ರಲ್ಲ, ಥೈರಾಯ್ಡ್ ಅನ್ನುವಂಥದ್ದು ಚಿಕ್ಕ ಸಮಸ್ಯೆ ಏನಲ್ಲ. ಯಾಕೆಂದ್ರೆ ಅದನ್ನ ಹಾಗೆ ಬಿಟ್ಕೊಂಡ್ಬಿಟ್ರೆ ಬೇರೆ ಬೇರೆ ಅಡ್ಡ ಪರಿಣಾಮಗಳನ್ನ ನಾವು ಎದುರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಚಿಕ್ಕದ್ರಿರುವಾಗ್ಲೇ ನಾವು ಅದನ್ನ ಬಗೆಹರಿಸ್ಕೊಂಡ್ರೆ ಖಂಡಿತವಾಗ್ಲೂ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಬಹುದು. ಈ 32 ಕಾಂಬಿನೇಷನ್ ಮುದ್ರಾನ ತಾವು ಕೂಡ ತಿಳ್ಕೊಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಿ ಡಾಕ್ಟರ್ ಲತಾ ಶೇಖರ್ ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೋದು. ಅದು ಕೂಡ ಫ್ರೀ ಕನ್ಸಲ್ಟೇಷನ್ ಆಗಿರುತ್ತೆ. ಹಾಗಿದ್ರೆ ತಡ ಯಾಕೆ, ಕರೆಯನ್ನ ಮಾಡಿ ಥೈರಾಯ್ಡ್ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ 8317322873.